ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಪ್ರಯುಕ್ತ ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಎದುರು ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶಿವಮೊಗ್ಗದ ವಿದ್ಯಾರ್ಥಿಗಳು ಭಾಗಿಯಾಗಿದ್ದು, ಭವಿಷ್ಯದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ರಕ್ಷಿಸುವುದಾಗಿ ಪ್ರತಿಜ್ಞೆ ಮಾಡಿದ್ದಾರೆ.
ನಮ್ಮ ಭಾರತ
ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಿವಮೊಗ್ಗ ಶಾಸಕ ಚನ್ನಬಸಪ್ಪ, ಅಂಬೇಡ್ಕರ್ ದೇಶಕ್ಕೆ ಸಂವಿಧಾನ ಎಂಬ ಅಸ್ತ್ರ ನೀಡಿದ್ದಾರೆ. ರಾಮರಾಜ್ಯದ ಅಡಿಗಲ್ಲೇ ಪ್ರಜಾಪ್ರಭುತ್ವ ಎಂದು ಮಾತನಾಡಿದ್ರು. ಇನ್ನು ವಿಧಾನ ಪರಿಷತ್ನ ಸದಸ್ಯ ಡಿಎಸ್ ಅರುಣ್ ಮಾತನಾಡಿ, ಜನರಿಂದ ಜನರಿಗೋಸ್ಕರ ಜನರಿಗಾಗಿಯೇ ಇರುವುದು ಈ ಪ್ರಜಾಪ್ರಭುತ್ವ. ಎಲ್ಲ ನಾಗರಿಕರಿಗೂ ಪ್ರಮುಖ ಜವಾಬ್ದಾರಿ ಅಂದ್ರೆ ಮತದಾನ. ಇದನ್ನ ಎಲ್ಲರೂ ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಮಾತನಾಡಿದ್ರು.
ಬಗ್ಗೆ ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಮೊದಲನೆಯದಾಗಿ ನನಗೆ ಇಲ್ಲಿ ಮಾತಾಡಲು ಅವಕಾಶವನ್ನು ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ. ಭಾರತ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ತಂತ್ರ, ಸ್ಥಾನಮಾನ ಹಾಗೂ ಅವಕಾಶಗಳ ಸಮ ಎಂದು ಇರುವ ಒಂದ್ ಸಾವಿರದ ಒಂಬೈನೂರ ಎಪ್ಪತ್ತಾರರ ನಲವತ್ತೆರಡನೇ ತಿದ್ದುಪಡಿ ಮೂಲಕ ನಮ್ಮ ಜಾತ್ಯತೀತ ರಾಷ್ಟ್ರ. ಈ ಜಾತ್ಯತೀತ ಎಂಬ ಪದ ಕೂಡ ಒಂದ್ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಡೆದ ನಲವತ್ತೆರಡನೇ ತಿದ್ದುಪಡಿ ಮೂಲಕ ನಮ್ಮ ಸಂವಿಧಾನ ಐದು ವರ್ಷ ಆಗಿರ್ತದೆ. ನಾವು ರಾಷ್ಟ್ರಪತಿಗಳು ಐದು ವರ್ಷಕ್ಕೆ ಬದಲಾಗುವುದು ನಾವು ಇದಕ್ಕೆ ಕೂಡ ಲಿಖಿತ ರೂಪದಲ್ಲಿದೆ ಮತ್ತು ನಮ್ಮ ಮೂಲಭೂತ ಹಕ್ಕುಗಳು ಮತ್ತು.
ಆಯೋಜಿಸು ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೇನೆ ಈ ಕಾರ್ಯಕ್ರಮಗಳ ದಲಿತ ಮುಖಂಡರುಗಳು ಹಲ್.
ಇಂದು ಪ್ರಜಾಪ್ರಭುತ್ವದ ಬುನಾದಿಯ ಮೆಟ್ಟಿಲುಗಳ ಮೇಲೆ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡಲು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ಈ ದಿವಸ ಈ ಮೂಲಕ.
ನಮ್ಮ ಜನರೇ ಇಲ್ಲಿ ಜನರಿಗೋಸ್ಕರ, ಜನರಿಗಾಗಿ, ಜನರಿಂದ ಅಂತ ಏನು ನಾವೆಲ್ಲರೂ ನಂಬಿದ್ದೀವಿ ಈ ಪ್ರಜಾಪ್ರಭುತ್ವದ ಒಟ್ಟು ವ್ಯವಸ್ಥೆಯಲ್ಲಿ, ಆ ಜನರಿಂದ ಏನು ಯೋಚನೆ ಆಗುತ್ತೆ. ನಾವೆಲ್ಲರೂ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಂದ್ರೆ ವೋಟಿಂಗ್ ಮಾಡ್ತೀವಿ. ವೋಟಿಂಗ್ ಆದ್ಮೇಲೆ ಯಾರಿಗೆ ಅಧಿಕ ಮತಗಳು ಬರುತ್ತೆ ಅವ್ರು ಗೆಲ್ಲುವಂಥದ್ದನ್ನ ಆಗುತ್ತೆ. ಅದೇ ರೀತಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ತನ್ನ ಅನಿಸಿಕೆಗಳನ್ನ ಹೇಳುವಂಥದ್ದನ್ನು ಕೂಡ ಆಗುತ್ತೆ. ಅದೇ ರೀತಿ ನಮ್ಮ ಸಂವಿಧಾನದಲ್ಲೂ ಕೂಡ ಪ್ರತಿಯೊಬ್ಬ ನಾಗರಿಕನ ಅವನಿಗೆ ಸಿಗ್ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳು ಸಿಗ್ಬೇಕು. ಅದೇ ರೀತಿ ನಾಗರಿಕ ತನ್ನ ಜವಾಬ್ದಾರಿಗಳನ್ನ ಈ ದೇಶದಲ್ಲಿ ತನ್ನ ಜವಾಬ್ದಾರಿಗಳು ಇರುತ್ತೆ. ಆ ಜವಾಬ್ದಾರಿಗಳಲ್ಲಿ ಭಾರತ ಇವತ್ತು ಮುಂದೋಗ್ತಾ ಇದೆ. ಭಾರತ ಇವತ್ತು ವಿಶ್ವಗುರು ಆಗೋದ್ರೊಳಗೆ ಅನುಮಾನ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತಿನ ಈ ಪ್ರಜಾಪ್ರಭುತ್ವದ ದಿನಾಚರಣೆ ಎಂದು ಈ ನನ್ನ ಮತ ನನ್ನ ಹಕ್ಕು, ಪ್ರತಿಯೊಬ್ಬ ನಾಗರಿಕನು ಕೂಡ ತನ್ನ ಮತವನ್ನ ಚಲಾವಣೆಯನ್ನ ಮಾಡಬೇಕು. ಯಾರಿಗೆ ಹದಿನೆಂಟು ವರ್ಷ ಆಗುತ್ತೆ ಅವರಿಗೆ ಬರುವಂತ ಚುನಾವಣೆಗಳಲ್ಲಿ ಮತ ಚಲಾವಣೆ ಆಗಬೇಕು ಅನ್ನುವಂಥದ್ದು ಕೋರಿಕೆಯಿಂದ ಈ ಒಂದು ಅಭಿಯಾನದಲ್ಲಿ ನಾನು ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ನಲವತ್ತೇಳರಲ್ಲಿ ಸಿಕ್ಕಿದಂಥ ಸ್ವಾತಂತ್ರ್ಯ ಅದನ್ನು ಉಳಿಸ್ಕೊಳ್ಳಿಕ್ಕೆ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಜೋಡಿಸೋ ಕೆಲಸವನ್ನು ನಾವು ಮಾಡಿದ್ದೇವೆ. ಅಂಬೇಡ್ಕರ್ ಅವರು ಸಂವಿಧಾನ ಬರೆಯೋದ್ರ ಮೂಲಕ ಪ್ರಜಾತಂತ್ರ, ಪ್ರಜಾ ಗಣತಂತ್ರದ ವ್ಯವಸ್ಥೆಯನ್ನು ನಮಗೆ ಕೊಡುವಂಥ ಕೆಲಸವನ್ನು ಅವ್ರು ಮಾಡಿದ್ರು. ಆದರೆ ಒಂದು ಪ್ರಶ್ನೆ ನಾವು ಹಾಕ್ಕೊಂಡ್ರೆ, ಈ ದೇಶ ನಲವತ್ತೇಳರ ನಂತರ ಹುಟ್ಟಿದಂಥ ದೇಶ ಅಲ್ಲ ಇದು. ಈ ದೇಶಕ್ಕೆ ಇತಿಹಾಸ ಇದೆ. ಅವತ್ತಿಂದಲೂ ಪ್ರಜಾಪ್ರಭುತ್ವ ವ್ಯವಸ್ಥೆಗಳು ನಮ್ಮ ದೇಶದಲ್ಲಿ ಇದ್ದೇ ಇದೆ. ರಾಮನ ಕಾಲದಲ್ಲೂ ಕೂಡ ಒಂದು ವಿಶೇಷವಾದಂಥ ವ್ಯವಸ್ಥೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಯಾಕೆ ಅಂತ ಹೇಳಿದ್ರೆ, ಅವತ್ತಿನ ಒಂದು ವ್ಯವಸ್ಥೆ ಒಳಗಡೆ ಅನೇಕ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇವೆ, ರಾಮರಾಜ್ಯ ಆಗಬೇಕು, ರಾಮರಾಜ್ಯ ಆಗಬೇಕು ಅಂತ ಹೇಳಿದ್ರೆ ಅದೇನು ಅಂತ ಹೇಳಿದ್ರೆ, ಇದೇ ಪ್ರಜಾಪ್ರಭುತ್ವದ ಅಡಿಗಲ್ಲಿ ಏನಿದೆ ಅದು ಅತ್ಯಂತ ಭದ್ರದ ಬುನಾದಿಯಾಗಿ ಇವತ್ತು ಮೇಲ್ಗಡೆ ಬಂದಿರುವಂಥದ್ದು. ಅವತ್ತೊಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿ, ಒಬ್ಬ ಅಗಸ, ಅವನು ಕೇಳ್ತಾನೆ, ಯಾಕೆಂದ್ರೆ ರಾಮ ಕಾಡಿಗೆ ಹೋಗ್ಬಿಟ್ಟಿರ್ತಾನೆ. ರಾಮ ಕಾಡಿಗೆ ಹೋಗಿ ವಾಪಸ್ ಬರುವಂಥ ಸಂದರ್ಭದಲ್ಲಿ ಅವನು ಪಟ್ಟಾಭಿಷೇಕ ಮಾಡ್ಕೋಬೇಕು ಅನ್ನೋ ಸಂದರ್ಭದೊಳಗಡೆ ಒಬ್ಬನಿಗೆ ಅನ್ಸತ್ತೆ, ಏನ್ ಅನ್ಸತ್ತೆ ಅಂತ ಹೇಳಿದ್ರೆ, ನಿಮ್ಮ ಸೀತೆ ಪತಿವ್ರತೆಯಾಗಿ ಉಳ್ಕೊಂಡಿದ್ದಾಳ ಅನ್ನೋಂಥ ಪ್ರಶ್ನೆಯನ್ನ ಕೇಳ್ಬಿಡ್ತಾನ ಅವನು. ಪ್ರಜಾಪ್ರಭುತ್ವ ವ್ಯವಸ್ಥೆ ಹೇಗೆ ನಮ್ಮ ದೇಶದಲ್ಲಿ ಉಳ್ಕೊಂಡಿದೆ ಅನ್ನೋದಕ್ಕೆ ಅವನ ಪ್ರಶ್ನೆ ಕೇಳಿದ ತಕ್ಷಣ ರಾಮನಿಗೆ ಅನ್ಸುತ್ತೆ, ಅವನು ಕೇಳ್ತಿರೋ ನ್ಯಾಯ ಇದೆಯಲ್ಲ, ಅದನ್ನು ಪರೀಕ್ಷೆ ಮಾಡೋಣ ಅಂತ ಹೇಳಿ ಆ ರಾಮ ಆದೇಶ ಕೊಡ್ತಾನೆ. ಅದ್ರ ಪರಿಣಾಮ ಸೀತೆ ಪತಿವ್ರತೆಯಾಗಿ ಹೊರಗಡೆ ಮೇಲೆ ಅದು ಬರ್ತಾಳೆ ಬೆಂಕಿಗೆ ಹಾರಿ. ಇದು ಇತಿಹಾಸ. ಆದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಕೂಡ ಪ್ರಜಾಪ್ರಭುತ್ವ ಒಂದು ಒಬ್ಬ ಒಬ್ಬ ಮಹಾರಾಜ ಅಂತೇಳಿ ಅವ್ನು ಹೇಳ್ಬೋದಾಗಿತ್ತು, ನೀನೊಬ್ಬ ಸಾಮಾನ್ಯ ಅಗಸ, ನಿನ್ನ ಪ್ರಶ್ನೆಗೆಲ್ಲ ಉತ್ತರ ಕೊಡಲ್ಲ ಅಂತೇಳಿ ಅವ್ನು ಹೇಳ್ಬಿಡ್ಬೋದಾಗಿತ್ತು. ಆದ್ರೆ ಪ್ರಜಾಪ್ರಭುತ್ವದ ನೆಲೆಗಟ್ಟಿರೋ ಕಾರಣಕ್ಕೋಸ್ಕರ ರಾಮಂಗ.